Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಗೈಸ್, ನಾನಿಲ್ಲಿ ಮೂರು ಪ್ರಾಡಕ್ಟ್ಗಳನ್ನ ಬಳಸ್ಬಿಟ್ಟು ಒಂದು ಸೂಪರ್ ಆಗಿರುವಂಥ ಮೇಕಪ್ ಹಾಗೆ ಸಿಂಪಲ್ ಕೂಡ ಇದು. ಸೊ ನೀವು ಫಟ್ ಅಂತ ಮಾಡ್ಕೊಳ್ಬೋದು. ಯಾರಿಗೂ ಕೂಡ ಮೇಕಪ್ ಮಾಡ್ಕೊಳ್ಳೋಕೆ ಬರದೇ ಇರೋರು ಕೂಡ ಈ ಒಂದು ಮೇಕಪ್ನ ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇರ್ಬೋದು ನನ್ನ ಮೇಕಪ್ ಲುಕ್ ಯಾವ ರೀತಿ ಆಗಿದೆ ಅಂತ. ಸೊ ಈ ಒಂದು ಮೇಕಪ್ ಲುಕ್ ನೀವು ಕೂಡ ಮಾಡ್ಕೊಳ್ಬೇಕಂತಂದ್ರೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಹಾಗೆ ಇನ್ನು ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ಫಸ್ಟ್ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಬಂದ್ಬಿಡುತ್ತೆ. ಸೊ ಗೈಸ್, ಈ ವಿಡಿಯೋ ಅಷ್ಟೇ ಅಲ್ಲದೆ ನಾನು ಇನ್ನು ಹಲವಾರು ರೀತಿಯ makeup video ಆಗಿರ್ಬೋದು, ಹಾಗೆ ಸ್ಕಿನ್ ಕೇರ್ ವಿಡಿಯೋ ಆಗಿರ್ಬೋದು, ಇನ್ನೂ ಕೆಲವು ರೀತಿಯ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ಇನ್ನು ನೋಡಿಲ್ಲ ಹೋಗಿ ನೋಡ್ಕೊಳ್ಳಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ಹಾಗಿದ್ರೆ. ಸೊ ನಾನಿಲ್ಲಿ Pond's Hydra Miracle super light ಜೆಲ್ನ ತಗೊಳ್ತಾ ಇದ್ದೀನಿ. ಸೊ ಇದು ಮಾಯಿಶ್ಚರೈಸರ್. ಸೊ ಈ ಒಂದು ಮಾಯಿಶ್ಚರೈಸರ್ ಎಲ್ಲ ಸ್ಕಿನ್ ಟೈಪ್ನವ್ರಿಗೂ ಕೂಡ ಸೂಟೇಬಲ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಲ್ಯಾಕ್ಮಿ 9 to 5 CC ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಇದು ನಿಮಗೆ ಡಾರ್ಕ್ ಸರ್ಕಲ್ಸ್ ಎಲ್ಲೆಲ್ಲಿರುತ್ತಲ್ಲ, ಸೊ ಅಲ್ಲೆಲ್ಲ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ನೀವು ಇದೇ ರೀತಿಯಾಗಿ ಡಾಟ್ ಡಾಟ್ ಆಗಿ ಇಡಬೇಕಾಗುತ್ತೆ. ಸೊ ಫೌಂಡೇಶನ್ ಆಗಲಿ ಯಾವುದೇ ಥರದ ಕ್ರೀಮ್ ಆಗಲಿ ಇದೇ ರೀತಿಯಾಗಿ ಅಪ್ಲೈ ಮಾಡಬೇಕಾಗುತ್ತೆ, ಡಾಟ್ ಡಾಟ್ ಆಗಿ. ಸೊ ಗೈಸ್, ಇವಾಗ ನೀವು ಕುತ್ತಿಗೆ ಭಾಗ ಹಾಗೂ ಕಿವಿಗೂ ಕೂಡ ಅಪ್ಲೈ ಮಾಡಬೇಕಾಗುತ್ತೆ. ಯಾಕಂತಂದರೆ ನಿಮ್ಮ ಫೇಸ್ ಒಂದು ಕಲರ್ ಹಾಗೆ ಕುತ್ತಿಗೆ ಭಾಗ ಕಿವಿ ಒಂದು ಕಲರ್ ಕಾಣುತ್ತೆ. ಸೊ ಹಾಗಾಗಿ ನೀವು ಕುತ್ತಿಗೆ ಹಾಗೂ ಕಿವಿಗೂ ಕೂಡ ಕ್ರೀಮ್ ಆಗಲಿ ಕಾಂಪ್ಯಾಕ್ಟ್ ಆಗಲಿ ಅಪ್ಲೈ ಮಾಡಬೇಕಾಗತ್ತೆ. ಸೊ ಇವಾಗ ನಾನು ಬ್ಯೂಟಿ ಬ್ಲೆಂಡರ್ನ ಯೂಸ್ ಮಾಡಿ ಈ ಒಂದು ಕ್ರೀಮ್ನ ಬ್ಲೆಂಡ್ ಮಾಡ್ತಾ ಇದ್ದೀನಿ. ಸೊ ನೀವು ಬೇಕಿದ್ರೆ ಕೈಲೂ ಕೂಡ ಬ್ಲೆಂಡ್ ಮಾಡ್ಕೋಬಹುದು.
ಸೊ ಗೈಸ್, ನಾನಿಲ್ಲಿ ಇವತ್ತು ಸೊ ಗೈಸ್, ನೆಕ್ಸ್ಟ್ ಬಂದುಬಿಟ್ಟು ನಾನು ಕಾಂಪ್ಯಾಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು Blue Heaven Instant Glow compact powder. So guys, next ಬಂದುಬಿಟ್ಟು ನಾನು ಮಿಸ್ ಕ್ಲಾರೆ ಅವ್ರದ್ದು ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಶೇಡ್ ಬಂದುಬಿಟ್ಟು ನಿಮಗೆ 31. ಸೊ ಇದರದ್ದು ರಿವ್ಯೂ ಬೇಕಂತಂದರೆ ನನಗೆ ಕಮೆಂಟ್ ಮಾಡಿ. ಸೊ ಗೈಸ್, ಇದೇ ಲಿಪ್ಸ್ಟಿಕ್ ನಾನು ಬ್ಲಷ್ ಆಗಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನೇ ಕೂಡ ನಾನು I shadow ಆಗಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಯಾವುದೇ ಥರದ I shadow palette ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇವಾಗ ನಾನು ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ಕಣ್ಮೇಲೆ ಹಚ್ಚಿರುವಂಥ ಲಿಪ್ಸ್ಟಿಕ್ನ ನಾನು ಕೈನಿಂದಾನೇ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಇವಾಗ ನಾನು ಕಾಜಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಐಟೆಕ್ಸ್ ಕಾಜಲ್. ಸೊ ಇದ್ರದ್ದು ನಾನು ರಿವ್ಯೂ ಮಾಡ್ತೀನಿ. ಯಾಕಂತಂದರೆ ನನಗೆ ಮಸ್ಕರ ಹಾಗೂ ಕಾಜಲ್ ನನಗೆ ಇದು 150 ರುಪೀಸಲ್ಲೇ ಸಿಕ್ಕಿದ್ದು. ಸೊ ಹೇಗೆ ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ತುಂಬಾ ಚೆನ್ನಾಗಿರುವಂಥ ಕಾಜಲ್ ಇದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಗೈಸ್, ಡಾಜಲರ್ ಐಲೈನರ್ನ ಯೂಸ್ ಮಾಡ್ತಾ ಇದ್ದೀನಿ, ಜಸ್ಟ್ ಹೈಲೈಟ್ಗೋಸ್ಕರ.
ಸೊ ಗೈಸ್, ನನ್ನ ಐಬ್ರೋಸ್ ಚೆನ್ನಾಗಿರೋದ್ರಿಂದ ನಾನು ಯಾವುದೇ ಥರದ ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡೋದಿಲ್ಲ. ಸೊ ಜಸ್ಟ್ ಈ ರೀತಿಯಾಗಿ ನೀಟ್ ಮಾಡ್ಕೊಳ್ತೀನಿ. ಸೊ ಗೈಸ್, ಈ ಮೇಕಪ್ ಲುಕ್ ನಿಮಗೆ ಜೀನ್ಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಕುರ್ತೀಸ್ ಆಗಿರ್ಬೋದು, ಎಲ್ಲ ಥರದ ಔಟ್ಫಿಟ್ಸ್ಗಳು ಕೂಡ ಈ ಒಂದು ಮೇಕಪ್ ಲುಕ್ ತುಂಬಾ ಸೂಟ್ ಆಗುತ್ತೆ. ಸೊ ಈ ಒಂದು ಮೇಕಪ್ ನೀವು ಟ್ರೈ ಮಾಡಲೇಬೇಕು, ಯಾಕಂತಂದರೆ ತುಂಬಾ ಸಿಂಪಲ್ ಆಗಿರುವಂಥ ಮೇಕಪ್. ಸೊ ನೀವು ಹೊರಗಡೆ ಆಫೀಸ್, ಸ್ಕೂಲ್, ಕಾಲೇಜ್ ಫಂಕ್ಷನ್ಗೂ ಕೂಡ ಈ ಒಂದು ಮೇಕಪ್ನ ಮಾಡ್ಕೊಂಡು ಹೋಗ್ಬೋದು. ಸೊ ನೋಡಿ ನೀವು ಎಷ್ಟು ಈಸಿಯಾಗಿ ಒಂದು ಸಿಂಪಲ್ ಮೇಕಪ್ನ ಮಾಡ್ಕೊಂಡೆ ಅಂತ. ಸೊ ವಿಡಿಯೋ ಮಾಡೋದಕ್ಕಂತ ಇಷ್ಟು ಟೈಮ್ ಆಗುತ್ತೆ, ಬಟ್ ನೀವು ನಿಜವಾಗ್ಲೂ ರಿಯಲ್ ಆಗಿ ಮೇಕಪ್ ಮಾಡ್ಕೊಳ್ಳೋದಾದರೆ, ನೀವು ಬಿಗಿನರ್ಸ್ ಆದರೆ 10 ಮಿನಿಟ್ಸ್ ಅಥವಾ 15 ಮಿನಿಟ್ಸಲ್ಲಿ ಈ ಮೇಕಪ್ ಕಂಪ್ಲೀಟ್ ಆಗುತ್ತೆ. ಇಲ್ಲಪ್ಪ ಅಂತಂದರೆ ನೀವು ಅಂದರೆ ಮೇಕಪ್ ಕಲ್ತಿರುವಂಥವ್ರು ನೀವು 5 ನಿಮಿಷದಲ್ಲೇ ಪಟ್ ಅಂತ ಈ ಒಂದು ಮೇಕಪ್ನ ಮಾಡ್ಕೊಳ್ಬಹುದು. ಸೊ ನಿಮಗೆ ಐಲೈನರ್ ಅಂದರೆ ಹಚ್ಚೋದಿಕ್ಕೆ ಬರಲ್ಲ ಅಂತಂದರೆ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಐಲೈನರ್ನ ಯಾವ ರೀತಿಯಾಗಿ ಹಚ್ಚೋದಂತ ಅದನ್ನು ಕೂಡ ತಿಳಿಸ್ತೀನಿ. ಸೊ ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲೆಲ್ಲ ನಾನು ಒಂದಿಷ್ಟು ಪ್ರಾಡಕ್ಟ್ಗಳಿವೆ, ಕ್ರೀಮ್ ಆಗಿರ್ಬೋದು, ಮಸ್ಕರ, ಕಾಜಲ್, ಹಾಗೆ ಲಿಪ್ಸ್ಟಿಕ್ ಮತ್ತು ಸನ್ಸ್ಕ್ರೀನ್, ಫೌಂಡೇಶನ್ ಮತ್ತು ಕಾಂಪ್ಯಾಕ್ಟ್. ಸೊ ಈ ಹಲವಾರು ರೀತಿಯ ಒಂದು ಕ್ರೀಮ್ಗಳ ಬಗ್ಗೆ ಶಾರ್ಟ್ಸ್ ವಿಡಿಯೋಗಳಲ್ಲೆಲ್ಲ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಕೂಡ ಚೆಕ್ ಮಾಡಿ. ಸೊ ಆ ಒಂದು ವಿಡಿಯೋಸು ನಿಮಗೆ ಇಷ್ಟ ಆಗುತ್ತೆ, ಸೊ ಹೆಲ್ಪು ಕೂಡ ಆಗುತ್ತೆ. ಯಾಕಂತಂದರೆ ಎಲ್ಲ ಥರದ ಸ್ಕಿನ್ ಟೈಪ್ನವ್ರಿಗೂ ಎಲ್ಲ ಥರದ ಕ್ರೀಮ್ಗಳಾಗಿರ್ಬೋದು, ಮಾಯ್ಶ್ಚರೈಸರ್ಗಳಾಗಿರ್ಬೋದು, ಸನ್ಸ್ಕ್ರೀನ್ ಆಗಿರ್ಬೋದು ಸೂಟ್ ಆಗುತ್ತೋ ಇಲ್ವೋ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಸೊ ಹಾಗಾಗಿ ನಾನು ತೋರಿಸಿರುವಂಥ ಪ್ರಾಡಕ್ಟ್ಗಳು ಸೊ ನಿಮಗೆ ಹೆಲ್ಪ್ ಆಗ್ಬೋದು. ಸೊ ಆ ಕಾರಣಕ್ಕಾಗಿ ಮುಂದೆ ಬರುವಂಥ ಎಲ್ಲ ರೀತಿಯ ವಿಡಿಯೋಸ್ಗಳನ್ನ ಕಂಪ್ಲೀಟಾಗಿ ನೋಡಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕಂತಂದರೆ ನಾನು ಹೊಸ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಬಂದ್ಬಿಡುತ್ತೆ. ಸೊ ಗೈಸ್, ನೋಡಿದ್ರಲ್ವಾ, ಈ ಮೂರು ಪ್ರಾಡಕ್ಟ್ಗಳನ್ನ ಮಾತ್ರ ಬಳಸ್ಬಿಟ್ಟು ನಾನು ಯಾವ ರೀತಿಯಾಗಿ ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊಂಡೆ ಅಂತ. ಸೊ ನಿಮಗೂ ಕೂಡ ಈ ಒಂದು ಮೇಕಪ್ ಲುಕ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಂಪ್ಲೀಟ್ ಮೇಕಪ್ ಲುಕ್ ನೋಡಿ, ನಿಮಗೆ ಯಾವುದೇ ಥರದ I shadow palette ಆಗಲಿ, ಹಾಗೆ ಹೈಲೈಟರ್ ಆಗಲಿ ಏನನ್ನು ಯೂಸ್ ಮಾಡದೆ ನೀವು ಆರಾಮ್ಸಾಗಿ ಮೇಕಪ್ ಮಾಡ್ಕೊಳ್ಬೋದು. ಸೊ ಅದರಲ್ಲೂ ನಿಮಗೆ ಇವೆಲ್ಲವೂ ಕಮ್ಮಿ ಬೆಲೆಯಲ್ಲೇ ಸಿಗುವಂಥ ಪ್ರಾಡಕ್ಟ್ಗಳು, ಯಾವುದು ಕೂಡ ನಿಮ್ಮ ಸ್ಕಿನ್ಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಈ ಒಂದು ಮೇಕಪ್ ಲುಕ್ ಯಾವ ರೀತಿ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಗೈಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.